ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂತಹ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಹರಿವ ಹಾವಿಗೆ ಅಂಜೇನು, ಉರಿವ ನಾಲಿಗೆಗಂಜೇನು, ಸುರಿಗೆಯ ಮೊನೆಗಂಜೇನು, ಒಂದ ಕಂಜುವೆ ಒಂದ ಕಳಕುವೆ, ಪರಧನ ಪರಸ್ತ್ರೀ ಪರದೈವಗಳಿಗೆ ಅಂಜುವೆನಯ್ಯ. ಮುನ್ನ ಅಂಜದ ರಾವಣನೇನು ವಿಧಿಗೆ ಗುರಿಯಾದ, ಮುನ್ನ ಅಂಜದ ರಾವಣನೇನು ವಿಧಿಗೆ ಗುರಿಯಾದ, ನಾನಂಜುವೆನಯ್ಯ ಕೂಡಲ ಸಂಗಮದೇವ ನಿಮ್ಮ ನಾಮಕ್ಕೆ, ನಿಮ್ಮ ನಾಮಕ್ಕೆ. ಮಹಾತ್ಮ ಬಸವಣ್ಣನವರ ಈ ವಚನ ನಿಜಕ್ಕೂ ಪ್ರತಿಯೊಬ್ಬ ವ್ಯಕ್ತಿ ಆತ್ಮ ಅವಲೋಕನ ಮಾಡಿಕೊಂಡು ತನ್ನೊಳಗಿನ ಅನೇಕ ತಪ್ಪುಗಳನ್ನು ತಿದ್ದಿಕೊಂಡು ಬದುಕಿದರೆ ಮಾತ್ರ ಇಂತಹ ವಚನಗಳನ್ನು ನಾವು ಅರಿತುಕೊಂಡಿದ್ದಕ್ಕೆ ಸಾರ್ಥಕವಾಗುತ್ತದೆ. ಮಹಾತ್ಮ ಬಸವಣ್ಣನವರು ಹೇಳುತ್ತಾರೆ ಈ ವಚನದಲ್ಲಿ, ಒಂದು ಹಾವು ಯಾವ ದೊಡ್ಡ ವಿಷಕಾರಿ ಹಾವಿದ್ರೂ ಕೂಡ ನಾವು ನಮ್ಮ ಸ್ಥಳದಲ್ಲಿದ್ದಾಗ ನಮ್ಮ ಸುತ್ತಮುತ್ತ ತಿರುಗುತ್ತಾ ಇದ್ದರೂ ಕೂಡ ಅದಕ್ಕೆ ನಾನು ಹೆದರಲಾರೆನು. ಕಾರಣ, ಅದು ಕೂಡ ನಮ್ಮಂತೆ ಒಂದು ಪ್ರಾಣಿ, ಅದು ನಮ್ಮ ವೈರಿ ಅಲ್ಲ, ನಾವು ಅದರ ವೈರಿ ಆಗಬಾರದು. ಅದರ ಪಾಡಿಗೆ ಅದು ಹೋಗ್ತಾ ಇರುತ್ತದೆ. ಅದಕ್ಕೆ ಏನಾದರೂ ನಾವು ಮುಟ್ಟಿದರೆ ಮಾತ್ರ, ಅದಕ್ಕೆ ಏನಾದರೂ ಟಚ್ ಕೊಟ್ಟಿದ್ದರೆ ಅದು ತನ್ನ ಜೀವರಕ್ಷಣೆಗಾಗಿ ನಮಗೆ ಕಚ್ಚಬಹುದು ಅಷ್ಟೇ, ಹೊರತಾಗಿ ಸುಮ್ಮ ಸುಮ್ಮನೆ ಕಚ್ಚಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆಯೇ ಮನುಷ್ಯ ಕೂಡ ಅಷ್ಟೇ. ಬಸವಣ್ಣನವರು ಹೇಳಿದಂತೆ ಇನ್ನೊಂದು ವಚನದಲ್ಲಿ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ, ದೇವ ಭಕ್ತ ಜಯ ಜಯ ಎಂಬ ಈ ನುಡಿಯ ಒಳಗೆ ಕೈಲಾಸವಿದ್ದುದು ಕಾಣಿರಣ್ಣ.
ಒಬ್ಬ ವ್ಯಕ್ತಿ ಯಾವಾಗಲೂ ಒಂದು ಒಳ್ಳೆ ರೀತಿಯಿಂದ ನಡ್ ನಡ್ಕೊಂಡು ಜೀವನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇನ್ನೊಬ್ಬ ಅಜ್ಞಾನಿ ಅಂಥ ವ್ಯಕ್ತಿ ನಮಗೆ ಗಂಟು ಬಿದ್ದಾಗ ಆವಾಗ ಒಬ್ಬರದೊಬ್ಬರು ಕಲಿಯೋದಿಲ್ಲ. ಹಾಗೆಯೇ ಅಂತಹ ವ್ಯಕ್ತಿಗಳು ಕೂಡ ಒಳ್ಳೆಯ ವ್ಯಕ್ತಿ ಆಗಲು ಸಾಧ್ಯವಿದೆ. ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಪ್ರೀತಿಯಿಂದ ಬದುಕಿದರೆ ಮತ್ತೆ ಎಲ್ಲವೂ ಕೂಡ ಸರಿ ಹೋಗಲು ಸಾಧ್ಯವಿದೆ. ಹಾಗೆಯೇ ಬಸವಣ್ಣನವರ ಪ್ರತಿಯೊಂದು ವಚನಗಳು ನಮ್ಮ ಜೀವನಕ್ಕಾಗಿಯೇ ಇರುತ್ತವೆ, ಒಳ್ಳೆಯ ಜೀವನಕ್ಕಾಗಿಯೇ ಇರುತ್ತವೆ ಅಂತಕ್ಕಂಥ ಭಾವನೆ ನಾವು ಇಟ್ಟುಕೊಂಡು ಅವರ ವಚನಗಳಿಗೆ ನಾವು ಗೌರವ ಕೊಟ್ಟು ಬದುಕಿದರೆ ನಿಜಕ್ಕೂ ಪ್ರತಿಯೊಬ್ಬರ ಮನೆಗಳು ಒಂದು ಒಳ್ಳೆ ಸಂತೋಷದ ಮನೆಗಳನ್ನು ಕಾಣಲು ಸಾಧ್ಯವಿದೆ. ಶರಣರು Anubhava mantapದಲ್ಲಿ ಬರೆದಿರತಕ್ಕಂಥ ಪ್ರತಿಯೊಂದು ವಚನಗಳು ಈ ಭಾರತ ದೇಶದಲ್ಲಿ ಅನೇಕ ಅನೇಕ ತಪ್ಪುಗಳಿರುವುದರಿಂದಲೇ ಅವರಿಗೆ ವಚನಗಳನ್ನು ಬರೆಯುವ ಒಂದು ಸಂದರ್ಭ ಬಂದಿದೆ. ಈ ದೇಶದಲ್ಲಿ ಎಲ್ಲರೂ ಸರಿಯಾಗಿ ಬಾಳ್ತಾ ಇದ್ದರೆ ಇರ್ತಿದ್ದೇ ಆದರೆ ಅವರಿಗೆ ವಚನಗಳು ಬರೆಯುವ ಅವಶ್ಯಕತೆಯೇ ಇದ್ದಿಲ್ಲಲ್ವಾ? ಹಾಗೆಯೇ ಮುನ್ನ ಅಂಜದ ರಾವಣನೇನು ವಿಧಿಗೆ ಗುರಿಯಾದ. ರಾವಣ ಅವನ ಇತಿಹಾಸ ಕೇಳಿರ್ಬೋದು ಭಾಳ ಜನ. ಅವನು ಕೂಡ ಒಂದು ಅಹಂಕಾರ, ಒಂದು ಹೆಣ್ಣಿನ ಹೆಸರಿನ ಮೇಲೆ ಅವನ ಹೆಸರೆಲ್ಲ ಹಾಳಾಗಿ ಹೋಗ್ಬಿಡ್ತು. ಹಾಗೆಯೇ ಮನುಷ್ಯ ತಿಳಿದು ತಪ್ಪು ಮಾಡಲಿ ಅಥವಾ ತಿಳಿಲಾರದೆ ಮಾಡಲಿ, ತಪ್ಪುಗಳನ್ನು ತಿದ್ದಿಕೊಂಡು ಒಳ್ಳೆಯ ವ್ಯಕ್ತಿಯಾದರೆ ನಿಜಕ್ಕೂ ಎಲ್ಲರೂ ಅವರನ್ನು ಗೌರವಿಸುತ್ತಾರೆ. ಹಾಗೆಯೇ ಹರಿವ ಹಾವಿಗಂಜೇನು, ಉರಿಯುವ ನಾಲಿಗೆಗಂಜೇನು, ಸುರಿಗೆಯ ಮನೆಗಂಜೇನು, ಒಂದ ಕಂಜುವೆ ಒಂದ ಕಳುಕುವೆ. ಪರಧನ, ಇನ್ನೊಬ್ಬರ ಸಂಪತ್ತು ದುರಾಶೆಯಿಂದ ನಾವು ಕಬಳಿಸಬೇಕೆಂತಕ್ಕಂಥ ಒಂದು ಕೆಟ್ಟ ಗುಣ ಕೂಡ ನಮ್ಮ ಹತ್ತಿರ ಇರಬಾರದು ಎಂದು ಹೇಳುತ್ತಾರೆ ಮಹಾತ್ಮ ಬಸವಣ್ಣನವರು. ನಾವು ಕಷ್ಟಪಟ್ಟು ದುಡಿದ ದುಡ್ಡೇ ನಮಗೆ ಅದು ಪರಮಾತ್ಮನ ಒಂದು ಪ್ರಸಾದ ಎಂದು ತೆಗೆದುಕೊಳ್ಳಬಹುದು. ಒಂದ ಕಂಜ ಪರಧನ ಪರಸ್ತ್ರೀ ಪರದೈವಗಳಿಗೆ ಅಂಜುವೆನಯ್ಯ. ಪರದೈವ ಎಂದರೆ ಈಗ ದೇಶದಲ್ಲಿ ಜೀವ ಜೀವಗಳಲ್ಲಿ ದೇವರನ್ನು ಕಾಣುವುದನ್ನು ಬಿಟ್ಟು, ಅವರನ್ನೇ ಪ್ರೀತಿ ವಿಶ್ವಾಸದಿಂದ ಬದುಕುವುದನ್ನು ಬಿಟ್ಟು ಏನೆಲ್ಲ ಮಿಸ್ಟೇಕ್ಗಳನ್ನು ಮಾಡಿ ಹೊರಗಿನ ಮಾನವ ನಿರ್ಮಿತ ದೈವಗಳು ಏನು ದೇವರಂಥೇಳಿ ಅದು ಮಾಡ್ತಾ ಇರ್ತಾರಲ್ಲ, ಮಾಡೋ ತಪ್ಪೆಲ್ಲ ಒಳಗಡೆ, ಆದರೆ ಹೊರಗೆ ಎಲ್ಲ ಹೋದಾಗ ಅದು ಸರಿ ಹೋಗುತ್ತೆ ಎಂದು ಮಾಡ್ತಾ ಇರ್ತಾರಲ್ಲ, ಅದು ಎಂದೆಂದಿಗೂ ಸತ್ಯವಲ್ಲ, ಅದು ಸಾಧ್ಯವೇ ಇಲ್ಲ. ಅದರಿಂದ ನಾವು ನಮಗೆ ಒಳ್ಳೆಯದಾಗಲು, ಆದ್ದರಿಂದ ಒಳ್ಳೆಯದಾಗಲೇಬೇಕಾಗಿದ್ದರೆ ನಾವು ಯಾವಾಗಲೂ ಒಳ್ಳೆಯ ಮನಸ್ಸನ್ನು ಇಟ್ಟುಕೊಂಡು ಎಲ್ಲರ ಜೊತೆ ಒಳ್ಳೆಯದಾಗಿ ಬದುಕಿದರೆ ಮಾತ್ರ ನಿಜಕ್ಕೂ ಎಲ್ಲರಿಗೂ ಒಳ್ಳೆಯದಾಗಲಿದೆ, ಕಲ್ಯಾಣವಾಗಲಿದೆ ಎಂದು ಹೇಳುತ್ತಾ ಈ ಒಂದು ವಚನದ, ಬಸವಣ್ಣನವರ ವಚನದ ಒಂದು ಭಾವಾರ್ಥ ಹೇಳೋದರ ಮೂಲಕ ನಮ್ಮ ಜೀವನದಲ್ಲಿ ಕೂಡ ಏನಾದರೂ ತಪ್ಪುಗಳಿದ್ದರೆ ನಾವು ತಿದ್ದಿಕೊಳ್ಳಬಹುದು. ಎಲ್ಲರನ್ನು ತಿದ್ದಿಕೊಂಡು ಎಷ್ಟು ದಿವಸ ಇರ್ತೀವಲ್ಲ ಅಷ್ಟು ದಿವಸ ಎಲ್ಲರೂ ಸಂತೋಷದಿಂದ ಬದುಕಿ ಬಾಳಲು ಬರುತ್ತದೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ಇಂತಹ ಶರಣರ ಸರಳ ಜೀವನಕ್ಕಾಗಿ ಕೊಟ್ಟಿರ್ತಕ್ಕಂಥ ವಚನಗಳು, ಆ ವಚನಗಳ ಪ್ರತಿಯೊಂದು ಶಬ್ದಗಳು ನಾವು ಚಾಚು ತಪ್ಪದೆ ಒಂದು ಪ್ರಯೋಗ ಮಾಡಿದೆ ಮಾಡಿ ಆ ದಾರಿಯಲ್ಲಿ ಹೋದರೆ ನಿಜಕ್ಕೂ ಈ ಶರೀರ ಒಂದು ಯಾವಾಗಲೂ ಸಂತೋಷದಿಂದ ಇಟ್ಟುಕೊಳ್ಳಲು ಬರುತ್ತದೆ ಎಂದು ಹೇಳುತ್ತಾ, ಭಾರತದ ದೇಶದಲ್ಲಿರ್ತಕ್ಕಂಥ ಎಲ್ಲ ನನ್ನ ವರ್ಗದವರಿಗೂ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.